ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಅದಕ್ಕೆ ಇವರೊಂದಿಗೆ ಬೇರೆ ಬೇರೆ ಗುಂಪಿನವರು ಸೇರಿಕೊಂಡರು. ಧರ್ಮಸ್ಥಳದ ವಿರುದ್ಧವಾಗಿ ಯಾರೆಲ್ಲ ಈ ಹಿಂದೆ ಕಾರ್ಯಾಚರಣೆ ನಡೆಸ್ತಾ ಇದ್ರು, ಮುಖ್ಯವಾಗಿ ಕಮ್ಯುನಿಸ್ಟರು, ಅವರು ಸತತ ಒಂದು 4 ದಶಕಗಳಿಂದ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಈ ಹಿಂದೆ ಧರ್ಮಸ್ಥಳದವರೊಂದಿಗೆ ಇದ್ದು ಅಲ್ಲಿಂದ ಹೊರಬಂದಂತಹ ಸೋಮನಾಥ ನಾಯಕ್, ನಾಗರಿಕ ಸೇವಾ ಟ್ರಸ್ಟ್, ಅವರು ಇದರೊಟ್ಟಿಗೆ ಸೇರಿಕೊಂಡರು. ಧರ್ಮಸ್ಥಳದ ವಿರುದ್ಧ ಜಾಗದ ತಕರಾರಿನ ಸಂಬಂಧ ಕೋರ್ಟಲ್ಲಿ ಕೇಸಿರುವಂಥವರು ಸೇರಿಕೊಂಡರು. ಹೆಚ್ಚಿನವರು ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು, ಅಂದರೆ ಕೊಚ್ಚಿ ಕ್ರಿಶ್ಚಿಯನ್ಗಳಂತ ಹೇಳ್ತಾರೆ. ಅವರೆಲ್ಲ ಸುಮಾರು 3-4 ತಲೆಮಾರುಗಳ ಹಿಂದೆ ಆ ಭಾಗಕ್ಕೆ ಬಂದವರು, ಕೇರಳ ಕಡೆಯಿಂದ, ಸಾಧಾರಣ ಸುಳ್ಯದಿಂದ ಇಡೀ ಪಶ್ಚಿಮ ಘಟ್ಟದ ತಪ್ಪಲಲ್ಲಿ ಬಹುತೇಕರು ಕೇರಳದಿಂದ ಬಂದವರು. ಅದೆಲ್ಲ 3-4 ತಲೆಮಾರುಗಳ ಹಿಂದಿನಿಂದ ಬಂದವರು. ಈಗ ಅವರ 3ನೇ ತಲೆಮಾರು, 4ನೇ ತಲೆಮಾರು ಇರೋದು. ಅವರೆಲ್ಲ ಧರ್ಮಸ್ಥಳದ ಜಾಗದ ಮೇಲೆ ಅವರು ಕೇಸು ಹಾಕಿದವರು ಅಂತ ನೂರಾರು ಕೇಸುಗಳು ನಮ್ಮ ಜಾಗವನ್ನು ಅವರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಅದು ಅವರ ಆರೋಪ. ಇದು ಸಿವಿಲ್ ವ್ಯಾಜ್ಯಗಳು ನ್ಯಾಯಾಲಯದಲ್ಲಿ ಇದೆ. ಅವರೆಲ್ಲ ಸೇರಿಕೊಂಡರು. ಅವರೆಲ್ಲ ಸೇರಿಕೊಂಡಾಗ ಇದಕ್ಕೊಂದು ಹೋರಾಟದ ರೂಪ ಬಂತು. ಅಲ್ಲಿವರೆಗೆ ಈ ಹೋರಾಟ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಹೆಸರಲ್ಲಿ ಇತ್ತು. ಯಾಕಂದ್ರೆ ಮಹೇಶ್ ಶೆಟ್ಟಿ ಅವರ ದೊಡ್ಡ ಬ್ಯಾನರೇ ಅದು, ಹಿಂದೂ ಜಾಗರಣ ವೇದಿಕೆ ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅದೇ ಬ್ಯಾನರ್ ಅಡಿಯಲ್ಲಿ ಅದನ್ನು ಈ ಹೋರಾಟವನ್ನು ಸಂಘಟಿಸಬಹುದಿತ್ತು. ಆಗ ಒಂದು ಮಾತು ಬಂತು, ಅದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಂದ್ರೆ ಅದು ಬಲಪಂಥೀಯ ಸಂಘಟನೆ ಯನ್ನು ಹೋಲ್ತದೆ, ಎಡಪಂಥೀಯ ಸಂಘಟನೆಯನ್ನು ಹೋಲುವುದಿಲ್ಲ. ಆ ಸಂಘಟನೆಯಲ್ಲಿ ಈ ಕೊಚ್ಚಿ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು ಮತ್ತು ಕಮ್ಯುನಿಸ್ಟರು ಸೇರಿಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿ, ಅದಕ್ಕಾಗಿ ಅದನ್ನು ಬದಿಗೆ ಇಟ್ಟು ಪ್ರಜಾಪ್ರಭುತ್ವ ವೇದಿಕೆ ಅಂತ ಮಾಡಿದ್ರು. ಆ ಪ್ರಜಾಪ್ರಭುತ್ವ ವೇದಿಕೆಯಲ್ಲಿ ಎಲ್ಲರೂ ಸೇರಿಕೊಂಡ್ರು. ಬೆಳ್ತಂಗಡಿಯಲ್ಲಿ ಬರೀ ದೊಡ್ಡೊಂದು ಸಭೆ ಮಾಡಿದರು. ಅಲ್ಲಿ ಡ್ರಮ್ಮು ಇಟ್ಟರು. ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣ ಬಂತು. ಆಗ ಗೊತ್ತಾಯ್ತು ಈ ಹೋರಾಟದಲ್ಲಿ ಕಸು ಇದೆ.
ಯಾವಾಗ ಬೆಳ್ತಂಗಡಿಯ ಪ್ರತಿಭಟನೆಯಲ್ಲಿ ಲಕ್ಷಾಂತರ ರೂಪಾಯಿ ದೇಣಿಗೆ ಬಂತ, ಆ ದೇಣಿಗೆಯ ಲೆಕ್ಕವನ್ನು ಯಾರು ಕೇಳುವುದಿಲ್ಲ ಅಂತ ಆಯ್ತಾ, ಆಗ ಗೊತ್ತಾಯ್ತು ಈ ಹೋರಾಟದಲ್ಲಿ ಒಂದು ಕಸು ಇದೆ ಅಂತ. ಆ ವಿಚಾರದಲ್ಲಿ ಕಮ್ಯುನಿಸ್ಟ್ನವರಿಗೂ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೂ ತಿಕ್ಕಾಟ ಬಂತು. ಆರಂಭದಲ್ಲಿ ಹೋರಾಟಕ್ಕೆ ಬಂದಿದ್ದಂಥ ಕೆ ಎಂ ಆರ್ ಸ್ವಾಮಿಗಳು ಹಿಂದೆ ಸರಿದ್ರು. ಹೀಗೆಲ್ಲ ಆಯಿತು. ಅಂದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿಯವರು ಬೆಳ್ತಂಗಡಿಯ ಗ್ರಾಮ ಗ್ರಾಮಗಳಲ್ಲಿ ಇಂಥ ಒಂದು ಸಭೆ ಮಾಡ್ಕೊಂಡು ಹೋದರು. ಎಲ್ಲರನ್ನು ಭಾವನಾತ್ಮಕವಾಗಿ ಸೆಳೆದ್ರು. ಒಂದು ಗೌಡ ಸಮುದಾಯಕ್ಕೆ ಸೇರಿದಂತಹ ಒಂದು ಹೆಣ್ಣು ಮಗುವಿನ ಮೇಲೆ ಅಂತ ಪೈಶಾಚಿಕ ರೀತಿಯ ಕೃತ್ಯ ನಡೆದಿದೆ, ಅದಕ್ಕೆ ಸರಿಯಾದ ನ್ಯಾಯ ಸಿಕ್ಕಿಲ್ಲ. ಯಾವುದೋ ಒಬ್ಬ ಮಾನಸಿಕ ಅಸ್ವಸ್ಥನನ್ನು ಹಿಡಿದು ಧರ್ಮಸ್ಥಳದವರೇ ಕೊಟ್ಟಿರುವುದು, ಅವರ ಕೆಲಸಗಾರರೇ ಕೊಟ್ಟಿರುವುದು, ಅದರಿಂದ ಇದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು. ನಾವು ಅದನ್ನು ಹೋರಾಟ ಮಾಡಬೇಕು ಅಂತ ಹೇಳಿ ಎಲ್ಲ ಕಡೆಯಲ್ಲಿ ಡಬ್ಬಿ ಇಟ್ಟು ಅದು ಕಲೆಕ್ಷನ್ ಆಗಿದೆ. ಅದರಿಂದಾಗಿ ಸೌಜನ್ಯ ಮನೆಯವರಿಗೂ ಲಾಭ ಆಗಿದೆ, ಅವರಿಗಿಂತ ಜಾಸ್ತಿಯಾಗಿ ಮಹೇಶ್ ಶೆಟ್ಟಿ ಅವರಿಗೂ ಲಾಭ ಆಗಿದೆ. ಅದರಿಂದ ಈ ಹೋರಾಟ ಆ ಸಂದರ್ಭದಲ್ಲಿ ಗ್ರಾಮ ಗ್ರಾಮಗಳಲ್ಲಿ ನಡೆಯಿತು. ಮಾಡಿದಾಗ ಧರ್ಮಸ್ಥಳದ ವಿರುದ್ಧವಾಗಿ ಇವರು ಹೋರಾಟ ಮಾಡ್ತಿದ್ದಾಗ ಧರ್ಮಸ್ಥಳದ ನಾಗರಿಕರು ಇವರೆಲ್ಲ ಸೇರಿಕೊಂಡು ಗುರುವಾಯನಕೆರೆಯಲ್ಲಿ ಭಾರಿ ದೊಡ್ಡ ಪ್ರತಿಭಟನೆ ಮಾಡಿದರು. ಅವರ ಟಾರ್ಗೆಟ್ ನಾಗರಿಕ ಸೇವಾ ಟ್ರಸ್ಟ್ ಆಗಿತ್ತು. ಯಾಕಂದರೆ ಅವರು ಈ ಹೋರಾಟದ ಹಿಂದೆ ಇದ್ದಾರೆ, ಅವರು ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ಒದಗಿಸಿಕೊಡ್ತಾ ಇದ್ದಾರೆ ಅನ್ನೋದು ಅವರ ಇದಿತ್ತು. ಆ ಹೋರಾಟದ ನಂತರ ಇವರ ಹೋರಾಟ ಕುಗ್ಗಿ ಹೋಯಿತು. ಮತ್ತು ಸೋಮನಾಥ ನಾಯಕ ಅವರ ನಾಗರಿಕ ಸೇವಾ ಟ್ರಸ್ಟ್ ರಿನ್ಯೂವಲ್ ಆಗಿರಲಿಲ್ಲ, ಅದರ ನೋಂದಣಿ ರಿನ್ಯೂವಲ್ ಆಗಿರಲಿಲ್ಲ. ಅದನ್ನೇ ಬಳಸಿಕೊಂಡು ಮತ್ತೊಂದು ನಾಗರಿಕ ಸೇವಾ ಟ್ರಸ್ಟ್ ಅಂತ ಮಾಡಿದರು. ಅದು ರಿಜಿಸ್ಟರ್ಡ್ ಆಯಿತು. ವಕೀಲರಾದ ಕೇಶವ ಬೆಲ್ಲಾಳು ಇವರೆಲ್ಲ ಸೇರಿಕೊಂಡು ಮಾಡಿದ್ರು. ಆದ್ದರಿಂದ ಆ ಹೋರಾಟ ಅಲ್ಲಿಗೆ ನಿಂತಿತ್ತು. ನಿಂತ ಮೇಲೆ ಇವರು ಆಲೋಚನೆ ಮಾಡಿದ್ರು, ಈ ಕೇಸನ್ನು ಹೊಡಿಬೇಕು ಅಂತ. ಈ ಕೇಸನ್ನು ಹೊಡೆದ್ರೆ ಮತ್ತೊಂದು ಸುತ್ತಿನ ಹೋರಾಟ ಮಾಡಬಹುದು ಅಂತ. ಆಗ ಇವರು ಆ ಒಂದು 3 ವರ್ಷಗಳಲ್ಲಿ, ಅಂದರೆ 2014ರಿಂದ CBI ತನಿಖೆಯಾಗಿ CBIನವರು ಪೂರಕ ಚಾರ್ಜ್ ಶೀಟ್ ಆದ ಮೇಲೆ ಸಂತೋಷ್ ರಾವ್ನನ್ನು ಇದರಿಂದ ಹೊರತರಬೇಕು. ಹೊರತಂದರೆ ಪುನಃ ನಾವು ಯಾರ ಮೇಲೆ ಆರೋಪವನ್ನು ಹೊರಿಸಿದ್ದೇವೆ ಅವರ ಮೇಲೆ ಮತ್ತೊಂದು ಸುತ್ತಿನ ಹೋರಾಟ ಮಾಡಬಹುದು ಅಂತ ಆಲೋಚನೆ ಮಾಡಿದ್ರು. ಅದಕ್ಕೆ ಇವರು ಸುಳ್ಯ ಮೂಲದ ವಕೀಲ ಮೋಹಿತ್ ಕುಮಾರ್ ಅಂತೇಳಿ ಅವರನ್ನ ಎಂಗೇಜ್ ಮಾಡಿದರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಆಯ್ತಾ?
ಹಾಗೆ ಮೋಹಿತ್ ಅವರು ಇದಕ್ಕೆ ವಕಾಲತ್ತು ಹಾಕಿದ್ರು. ವಕಾಲತ್ತು ಹಾಕಬೇಕಾದ್ರೆ, ಕಸ್ಟಡಿಯಲ್ಲಿರುವ ಆರೋಪಿಗೆ ವಕಾಲತ್ತು ಹಾಕಬೇಕಾದ್ರೆ ಮೆಮೊ ಆಫ್ ಅಪಿಯರೆನ್ಸ್ ಹಾಕಿದ್ರೆ ಆಯಿತು ಕೋರ್ಟಿಗೆ. ವಕಾಲತ್ತಿಗೆ ಸಿಗ್ನೇಚರ್ ಹಾಕಬೇಕಂತ ಏನಿಲ್ಲ. ಆರೋಪಿ ಮೆಮೊ ಆಫ್ ಅಪಿಯರೆನ್ಸ್ ಹಾಕಿದರೆ, ಒಂದು ಅರ್ಜಿ ಹಾಕಿದರೆ ಅವರ ಪರವಾಗಿ ಇವರು ವಾದ ಮಾಡ್ಬೋದು. ಇವರು ಸಂತೋಷ್ ಕುಮಾರ್ ಹತ್ರ ಹೋಗಿ ಮಾತನಾಡಿದರು. ಅವನು ಕೆಲವು ಪೂರಕ ಮಾಹಿತಿ ಕೊಟ್ಟ. ಸಂತೋಷ್ ಅವರ ಮನೆಯವರ ಹತ್ರ ಹೋಗಿ ಮಾತಾಡಿದ್ರು, ಎಲ್ಲ ಮಾಡಿದ್ದಾರೆ. ಮತ್ತು COD ಅವರು ಸಲ್ಲಿಸಿದ ಚಾರ್ಜ್ ಶೀಟನ್ನು ಅಬ್ಸರ್ವ್ ಮಾಡಿದ್ದಾರೆ. CBIನವರು ಸಲ್ಲಿಸಿದ ಪೂರಕ ಚಾರ್ಜ್ ಶೀಟನ್ನು ಅಬ್ಸರ್ವ್ ಮಾಡಿದ್ದಾರೆ. ಹಲವಾರು ಲೋಪದೋಷಗಳಿತ್ತು. ಮತ್ತೊಂದು ಅವರಿಗೆ ಅಡ್ವಾಂಟೇಜ್ ಆದ ಏನಂದ್ರೆ, ಸಂತ್ರಸ್ತೆ ಮನೆಯವರು, ಅದು ಸೌಜನ್ಯ ಮನೆಯವರು ಇದರಲ್ಲಿ ಸಾಕ್ಷಿಗಳು. ಅವರೇ ಇವರೊಟ್ಟಿಗೆ ಬಂದು ಇವರಲ್ಲಿಗೆ ಬಂದಿರೋದು. ಮಹೇಶ್ ತಿಮರೋಡಿಯವರ ಮೂಲಕ ಅವರೇ ಬಂದಿರೋದು. ಆದ್ದರಿಂದ ಈ ಕೇಸನ್ನು ಗೆಲ್ಲುವುದು ದೊಡ್ಡ ಸಮಸ್ಯೆ ಆಗ್ಲಿಕ್ಕಿಲ್ಲ. CBI ಕೋರ್ಟೆ ಇರ್ಬೋದು, CBI ವಕೀಲರೇ ಇರ್ಬೋದು. ಸಾಕ್ಷಿ ಮತ್ತು ಸಾಕ್ಷ್ಯ ಇದರಲ್ಲಿ ಕೆಲವೊಂದು ಲೋಪದೋಷಗಳಿವೆ. ಇದನ್ನು ನ್ಯಾಯಾಲಯದ ಗಮನಕ್ಕೆ ತಂದರೆ ಸಾಕು ಅಂತ ಹೇಳಿ ಆಲೋಚನೆ ಮಾಡಿದ್ರು. ಅವರು ಕೇಸು ತಗೊಂಡ್ರು, ಅದನ್ನು ಯಶಸ್ವಿಯಾಗಿ ನಡೆಸಿದರು. ಯಶಸ್ವಿಯಾಗಿ ನಡೆಸಿದರು. ಪರಿಣಾಮವಾಗಿ ಸಂತೋಷವಾಗಿ ಅದರಲ್ಲಿ ಜಾಮೀನಾಯಿತು. 2017ರಲ್ಲಿ ಏನೋ ಜಾಮೀನಾಯಿತು. ಯಾಕಂದರೆ ನ್ಯಾಯಾಲಯ ಒಬ್ಬನಿಗೆ ಜಾಮೀನು ಯಾಕೆ ಕೊಡ್ತದೆ ಅಂತ ಹೇಳಿದರೆ, ಆತನ ಮಾನಸಿಕ ಸ್ಥಿತಿ ಹೇಗಿದೆ, ಆತನ ಆರೋಗ್ಯ ಸ್ಥಿತಿ ಹೇಗಿದೆ, ಆತ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ಬೋದಾ, ತನಿಖಾ ಸಂಸ್ಥೆಗಳು ಆಲ್ರೆಡಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದೆ, ಆದ್ದರಿಂದಾಗಿ ಇನ್ನು ಮುಂದಿನ ತನಿಖೆ ಇಲ್ಲ, ಆತನನ್ನು ಕಸ್ಟಡಿಯಲ್ಲಿ ಇಟ್ಟುಕೊಂಡು ವಿಚಾರಣೆ ನಡೆಸುವಂಥ ಅವಶ್ಯಕತೆ ಇಲ್ಲ, ಅದಕ್ಕೆ ಜಾಮೀನು ಕೊಡ್ಬೋದು ಅನ್ನೋ ತೀರ್ಮಾನಕ್ಕೆ ಕೋರ್ಟ್ ಬರ್ತದೆ. ಈ ಪ್ರಕರಣದಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕಿದ್ರು ಯಾರು? ಮೋಹಿತ್ ಕುಮಾರ್. ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು. ಹೈಕೋರ್ಟಿಗೆ ಅಪೀಲ್ ಹೋದರು. ಹೈಕೋರ್ಟು ರಿಜೆಕ್ಟ್ ಮಾಡಿತ್ತು ಫಸ್ಟಿಗೆ. ಎರಡನೇ ಬಾರಿಗೆ ಪುನಃ ಬೇರೊಂದು ಕಾರಣ ನೀಡಿ ಬೇಲ್ ಅಪ್ಲಿಕೇಶನ್ ಹಾಕಿದ್ರು, ಅದು ರಿಜೆಕ್ಟ್ ಆಯಿತು. ಪುನಃ ಹೈಕೋರ್ಟಿಗೆ ಹೋದರು. ಈ ಮಧ್ಯೆ ಮೋಹಿತ್ ಕುಮಾರ್ ಅವರು ಈ ಮೂವರನ್ನು, ಉದಯ್ ಜೈನ್, ಧೀರಜ್ ಕೆಲ್ಲ, ಮಲ್ಲಿಕ್ ಜೈನ್, ಈ ಮೂವರನ್ನು ಇದನ್ನು ಆರೋಪಿಗಳನ್ನಾಗಿ ಸೇರಿಸಬೇಕು ಅಂತ ಹೇಳಿ 319 ಅಡಿಯಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದರು ಸಿಬಿಐ ನ್ಯಾಯಾಲಯಕ್ಕೆ. ಸಂತೋಷ್ ರಾವ್ ಒಬ್ಬನೇ ಅಲ್ಲ, ಇದರಲ್ಲಿ ಈ ಮೂವರು ಇದ್ದಾರೆ, ಇವರನ್ನು ತನಿಖಾ ಸಂಸ್ಥೆ ಬಿಟ್ಟಿದೆ, ಇವರನ್ನು ಸೇರಿಸಬೇಕು ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕಿದ್ರು. ಆ ಅಪ್ಲಿಕೇಶನ್ ಅವರು ನ್ಯಾಯಾಲಯ ಮಾನ್ಯ ಮಾಡಿತು, ಇವರಿಗೆ ನೋಟಿಸ್ ಮಾಡಿತು. ಈ ಮೂವರು ಕೋರ್ಟಿಗೆ ಹಾಜರಾದರು. ಅವ್ರು ಹೇಳಿದ್ರು, ನಾವು ಅವರ ವಕೀಲರ ಪರವಾಗಿ, ವಕೀಲರು ಹೇಳಿದರು ನಮ್ಮ ಕಕ್ಷಿದಾರ ಅದರಲ್ಲಿ ಇಲ್ಲ, ಅವ್ರ ತನಿಖೆ ಆಗಿದೆ, ಸ್ಥಳೀಯ ಪೊಲೀಸರು ತನಿಖೆ ಮಾಡಿದ್ದಾರೆ, COD ಪೊಲೀಸರು ತನಿಖೆ ಮಾಡಿದ್ದಾರೆ ಅವರನ್ನ, CBIನವರು ಅವರ ತನಿಖೆ ಆಗಿದೆ, ತನಿಖೆ ಆಗದೇ ಇರೋ ಅವ್ರು ಬಾಕಿ ಇರಲಿಲ್ಲ, ಆಯಾ ಸಂದರ್ಭದಲ್ಲಿ ತನಿಖೆ ಆಗಿದೆ. ಅದಲ್ಲದೆ ಅವರು ಈ ಪ್ರಕರಣದ ಆರೋಪಿಯನ್ನು ಹಿಡಿದುಕೊಟ್ಟಂತಹ ಅವರು ಈ ಪ್ರಕರಣದಲ್ಲಿ ಸಾಕ್ಷಿದಾರರು ಸಹ, ನೀವು ಅವರನ್ನೇ ಆರೋಪಿಗಳನ್ನಾಗಿ ಮಾಡಬೇಕಂದ್ರೆ ಇಲ್ಲಿ ಅಪ್ಲಿಕೇಶನ್ ಹಾಕಿರೋದು ಅಂತ ಹೇಳಿ ಅವರು ಯಾವುದೇ ರೀತಿಯ ವೈಜ್ಞಾನಿಕ ತನಿಖೆಗೂ ತಯಾರಿದ್ದಾರೆ ಅಂತ ಹೇಳಿದರು. ಅದರಿಂದಾಗಿ ಕೋರ್ಟು ಅವರ ವೈಜ್ಞಾನಿಕ ತನಿಖೆಗೆ ಆದೇಶ ಮಾಡಿತ್ತು. CBIನವರು ಇವರ ವೈಜ್ಞಾನಿಕ ತನಿಖೆ ಮಾಡಿದರು. ಅದರ ವರದಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟರು. ಇವರಿಗೆ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧಗಳಿಲ್ಲ ಅಂತ. ಅದರಿಂದ ಇವರು ಆ ಕೇಸಿಂದ ಹೊರಬಂದರು. ತದನಂತರ ಪುನೊಮ್ಮೆ ಅರ್ಜಿ ಹಾಕಿದ್ರು. ಆ ಅರ್ಜಿ ಹಾಕಿದ್ದು ಯಾರು ಅಂತ ಹೇಳಿದರೆ CBI ಪರ ವಕೀಲರು, ಅವರನ್ನು ಸೇರಿಸಬೇಕು ಅಂತೇಳಿ. CBIನವರೇ ತನಿಖೆ ಮಾಡಿದ್ದು, ಇವರಿಲ್ಲಂತ ಹೇಳಿದ್ದು. ಮತ್ತೆ CBI ಪರ ವಕೀಲರು ಒಂದು ಅರ್ಜಿ ಹಾಕಿದ್ರು. ಆ ಅರ್ಜಿ ಹಾಕಿದಾಗ ಇವರಿಗೆ ಸಮನ್ಸ್ ಮಾಡಿದಾಗ ಇವರು ಮೊದಲು ಈ ರೀತಿ ಆಗಿದೆ, ಈ ರೀತಿ ತನಿಖೆ ಆಗಿದೆ ಅಂತೇಳಿ ಅದರ ಮೇಲೆ ಇವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟು ಆ ಅಪ್ಲಿಕೇಶನ್ ಸ್ಕ್ವಾಶ್ ಮಾಡಿತ್ತು. ಒಬ್ಬ ವ್ಯಕ್ತಿಯನ್ನು ನೀವು ಪ್ರತಿ ಬಾರಿಯೂ ತನಿಖೆಗೆ ಕರೆಯುವ ಹಾಗೆ ಇಲ್ಲ ಅಂತೇಳಿ, ನೀವು ಯಾವುದೇ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ ಒಬ್ಬ ವ್ಯಕ್ತಿಯನ್ನ ಅವ ಆರೋಪಿಯೇ ಆಗಿದ್ದರೂ ಸಹ ಆತನನ್ನು 15 ದಿನಗಳಿಗಿಂತ ಜಾಸ್ತಿ ಕಾಲ ಪೊಲೀಸ್ ಕಸ್ಟಡಿ ಕೇಳುವಾಗಿಲ್ಲ CrPC ಪ್ರಕಾರ. ಅದರಿಂದ ನೀವು 15 ದಿನ ಕಳೆದ ಮೇಲೂ ಪುನಃ ಅವನನ್ನು ಕರೀತೀರಿ ಅಂತಾದ್ರೆ ಅದಕ್ಕೆ ಅರ್ಥ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಇದು ಮಾಡ್ತಾರೆ. ಈ ಪ್ರಕರಣದಲ್ಲೂ ಅದೇ ರೀತಿ ಆಯಿತು, ಹೈಕೋರ್ಟು ಅದಕ್ಕೆ ಅವಕಾಶ ಕೊಡಲಿ. ಆ ಹೈಕೋರ್ಟ್ನ ಆದೇಶದ ಮೇಲೆ ಇವರು ಮೇಲ್ಮನವಿ ಸಲ್ಲಿಸಬಹುದಿತ್ತು ಸುಪ್ರೀಂ ಕೋರ್ಟಿಗೆ. ಸುಪ್ರೀಂ ಕೋರ್ಟಿಗೆ ಹೋಗಲಿಲ್ಲ. ಅವ್ರು ಕೇಳಿದ್ರೆ ನಮ್ಮ ಹತ್ರ ಆರ್ಥಿಕ ಸಂಪನ್ಮೂಲದ ಕೊರತೆ ಇತ್ತು ಅಂತ ಹೇಳ್ತಾರೆ. ಅದಿರಲಿ, ಈ ರೀತಿ ಎಲ್ಲ ಆಗಿತ್ತು.
ಈ ಪ್ರಕರಣದಲ್ಲಿ ಸಂತೋಷ್ ರಾವ್ ಬೇಲ್ ಅಪ್ಲಿಕೇಶನ್ ಎರಡನೇ ಬಾರಿ ಹಾಕಿದಾಗ ಟ್ರಯಲ್ ಕೋರ್ಟು ರಿಜೆಕ್ಟ್ ಮಾಡಿತ್ತು. ಹೈಕೋರ್ಟಿಗೆ ಹೋಯಿತು. ಹೈಕೋರ್ಟಲ್ಲಿ ಏನು ಅಭಿಪ್ರಾಯ ಬಂತಂತ ಹೇಳಿದರೆ, ಆ ಪ್ರಕರಣದ ಪ್ರಮುಖ ಸಾಕ್ಷಿದಾರರ ಸಾಕ್ಷಿ ವಿಚಾರಣೆ ನಡೆದ ಮೇಲೆ ಬೇಲ್ ಅಪ್ಲಿಕೇಶನ್ ಕನ್ಸಿಡರ್ ಮಾಡ್ಬೋದು ಅಂತ ಒಂದು ಆದೇಶ ಬಂತು. ಆದ್ದರಿಂದ ಸಂತೋಷ್ ರಾವ್ ಪರ ವಕೀಲರು ಕೋರ್ಟಲ್ಲಿ ಈ ಕೇಸನ್ನು ಚಾರ್ಜ್ ಮಾಡಬೇಕಂತ ಕೇಳಿಕೊಂಡ್ರು. ಆದ್ದರಿಂದ ನ್ಯಾಯಾಲಯ ಆ ಪ್ರಕರಣವನ್ನು ಚಾರ್ಜ್ ಮಾಡಿತ್ತು. ಅಂದರೆ ದೋಷಾರೋಪಣ ಹೊರಿಸುವುದು ಅಂತ ಹೇಳ್ತೇವೆ. ಆರೋಪಿಯನ್ನು ನ್ಯಾಯಾಧೀಶರು ಎದುರಿಗೆ ನಿಲ್ಲಿಸಿ ಅವನಿಗೆ ಹೇಳುದು, ನಿನ್ನ ಮೇಲೆ ಈ ರೀತಿ ಆರೋಪ ಇದೆ, ನೀನು ಏನು ಹೇಳ್ತೀಯ ಅಂತ. ಆಗ ನಾನು ತಪ್ಪು ಮಾಡಲಿಲ್ಲ ಅಂತ ಹೇಳ್ತಾನೆ. ಅದು ಚಾರ್ಜ್. ಅದರ ನಂತರ ಸಾಕ್ಷಿದಾರರಿಗೆ ಸಮನ್ಸ್ ಆಗಬೇಕು. ಆದ್ದರಿಂದಾಗಿ ಇದು ಹೈಕೋರ್ಟ್ ಏನು ಹೇಳುತ್ತೆ, ಪ್ರಮುಖ 7 ಸಾಕ್ಷಿಗಳನ್ನು PW 1 PW 7 ವರೆಗೆ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ಅಷ್ಟು ಮಂದಿಗೆ ಸಮನ್ಸ್ ಆಯಿತು, ಅಷ್ಟು ಮಂದಿ ಕೋರ್ಟಿಗೆ ಹಾಜರಾದರು. ವಕೀಲರು ಕೇಳಿದ ಒಂದೇ ಪ್ರಶ್ನೆ, ನಿಮಗೆ ಈ ಆರೋಪಿಯ ಪರಿಚಯ ಇದೆಯಾ ಅಂತ. ಎಲ್ಲ ಸಾಕ್ಷಿದಾರರು ಇಲ್ಲ ಅಂತ ಹೇಳಿದ್ರು. ಸತ್ಯವಾಗಲೂ ಇರಲಿಲ್ಲ, ಸತ್ಯವಾಗಲೂ ಇರಲಿಲ್ಲ. ಅವರು ಸತ್ಯವೇ ಹೇಳಿದ್ರು ನ್ಯಾಯಾಲಯದಲ್ಲಿ. ಯಾಕಂದರೆ ಮೊದಲ ದೂರು ಕೊಟ್ಟ ಚಂದಪ್ಪ ಗೌಡರಾಗಲಿ, ಮಿಸ್ಸಿಂಗ್ ದೂರು ಕೊಟ್ಟ ಚಂದಪ್ಪ ಗೌಡರಾಗಲಿ, ಡೆಡ್ ಬಾಡಿ ಸಿಕ್ಕಿದ ಮೇಲೆ ಕೊಲೆ ಪ್ರಕರಣಕ್ಕೆ ದೂರು ಕೊಟ್ಟಂತಹ ಅವರ ಸಂಬಂಧಿಕ ಯುವಕನಾಗಲಿ, ವಿಠಲಗೌಡರಾಗಲಿ, ಬೇರೆ ಅದಕ್ಕೆ ಪೂರಕ ಸಾಕ್ಷ್ಯದಾರರು ಯಾರಿದ್ದಾರೆ ಅವರಾಗಲಿ, ಯಾರು ಸಂತೋಷ್ ಅವರನ್ನು ನೋಡಲಿಲ್ಲ, ಸಂತೋಷ್ ಅವರನ್ನು ನೋಡಲಿಲ್ಲ. ಅವರು ನೋಡಿದ್ದವನನ್ನು ಯಾವಾಗ ಅಂತ ಹೇಳಿದರೆ ಪೊಲೀಸರು ಮಹಾಜನಿಗೆ ಕರ್ಕೊಂಡು ಬಂದ ಸಂದರ್ಭದಲ್ಲಿ. ಆದರೆ ಮಹಾಜನಿಗೆ ಕರ್ಕೊಂಡು ಬಂದ ಸಂದರ್ಭದಲ್ಲಿ ಮಹಾಜನ ವಿಟ್ನೆಸ್ ಇವರುಗಳಲ್ಲ, ಮಹಾಜನ ವಿಟ್ನೆಸ್ಗಳು ಬೇರೆ ಜನ. ಹಾಗಾಗಿ ಆದ್ದರಿಂದ ಆ ಬೇಸಿನ ಮೇಲೆ ಸಂತೋಷ್ ರಾವ್ಗೆ ಜಾಮೀನಾಯಿತು. ಆ 7 ಮಂದಿ ವಿಟ್ನೆಸ್ಗಳು ನ್ಯಾಯಾಲಯದಲ್ಲಿ ಪ್ರಾಸಿಕ್ಯೂಷನ್ ವಿರುದ್ಧವಾಗಿ ಪ್ರತಿಕೂಲ ಸಾಕ್ಷಿ ಹೇಳಿದ್ದರಿಂದ ನ್ಯಾಯಾಲಯದಲ್ಲಿ. ವಿಶೇಷ ಏನಂತ ಹೇಳಿದರೆ, ಸೌಜನ್ಯನ ತಾಯಿ ಕುಸುಮಾವತಿ ಈ ಪ್ರಕರಣದಲ್ಲಿ ಸಾಕ್ಷಿದಾರರಲ್ಲ. ಸ್ಥಳೀಯ ಪೊಲೀಸರು ಅವರನ್ನು ಸಾಕ್ಷಿದಾರನಾಗಿ ಮಾಡಲಿಲ್ಲ, COD ಅವರು ಮಾಡಲಿಲ್ಲ, CBIನವರು ಮಾಡಲಿಲ್ಲ. ಯಾಕಂದ್ರೆ ಕುಸುಮಾವತಿಯವರು ಇಡೀ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಾಕ್ಷ್ಯ ನುಡಿಯುವ ಸ್ಥಿತಿಯಲ್ಲಿ ಆ ಸಂದರ್ಭದಲ್ಲಿ ಇರಲಿಲ್ಲ, ತದನಂತರವೂ ಇರಲಿಲ್ಲ.
ಒಂದು ಆರಂಭದಲ್ಲಿ ಮಗಳ ಕಳಕಂಡ ನೋವಿತ್ತು. ತದ ನಂತರ ಅವರಿಗೆ ಗೊತ್ತಿರುವುದು ಏನು? ಸಂಜೆ ವೇಳೆಗೆ ಮಗಳು ಬರಲಿಲ್ಲ ಅಂತ ಹೇಳಿ ಅವರು ಬಾಕಿಯವರಿಗೆ ಹೇಳಿದ್ದು. ತದನಂತರ ಬಾಕಿಯವರು ಹುಡುಕಿದ್ದು ಮತ್ತು ಹೇಳಿದ್ದು ಮಗಳ ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳಿ. ಇಷ್ಟು ಬಿಟ್ಟರೆ ಅವರಿಗೆ ಗೊತ್ತಿರುವುದಷ್ಟೇ. ಆದ್ದರಿಂದಾಗಿ ಸಾಕ್ಷ್ಯದಾರನಾಗಿ ತನಿಖಾ ಸಂಸ್ಥೆಗಳು ಅವರನ್ನು ಪರಿಗಣಿಸಿರಲಿಲ್ಲ. ಬೇರೆ ಬೇರೆ ಸಾಂದರ್ಭಿಕ ಸಾಕ್ಷಿಗಳನ್ನು ಒಟ್ಟುಗೂಡಿಸುವ ಸಂದರ್ಭ ಬಂತೆ ಹೊರತು ಬೇರೆ ಇವರ ಸಾಕ್ಷ್ಯ ಆಗುತ್ತೆ. ಅದರಿಂದ ಅವರು ಸಾಕ್ಷಿದಾರರೇ ಅಲ್ಲ. ಆದ್ದರಿಂದಾಗಿ ಸಂತೋಷ್ ರಾವೇ ಮಾಡಿದ್ದಾನೆ ಅಂತೇಳಿ ಅವರು ಹೇಳಲಿಕ್ಕೂ ಇಲ್ಲ, ಸಂತೋಷ್ ರಾವ್ ಮಾಡಲಿಲ್ಲ ಅಂತ ಹೇಳಿಯೂ ಅವರು ಹೇಳಲಿಕ್ಕಿಲ್ಲ. ಈ ರೀತಿಯ ಪರಿಸ್ಥಿತಿ ಇತ್ತು. ಇವರು ಈ ಬೇಸನ್ನಿಟ್ಟುಕೊಂಡು ನ್ಯಾಯಾಲಯದಲ್ಲಿ ಕೆಲವೊಂದು ವಿರೋಧಾಭಾಸದ ಸಾಕ್ಷ್ಯಗಳು ಬಂತು. ಒಂದು ಅಲ್ಲಿ ಎರಡು ಕೂದಲುಗಳು ಜಾಸ್ತಿ ಸಿಕ್ಕಿದಂತಾಯಿತು. ಮತ್ತೆ ವಿಜುವಲ್ ಸ್ವ್ಯಾಬ್ ನಲ್ಲಿ ಫಂಗಸ್ ಬಂದಿತ್ತು, ಪ್ರೂವ್ ಟ್ಯಾಲಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತಾಯಿತು. ಸಂತೋಷ್ ರಾವ್ನ ಮೈ ಮೇಲಿದ್ದ ಗಾಯಗಳು ಮತ್ತು ಸೌಜನ್ಯನ ಉಗುರು ಬೆರಳಲ್ಲಿ ಉಗುರಿನ ಎಡೆಯಲ್ಲಿದ್ದಂಥ ಇದು ಟ್ಯಾಲಿ ಆಗುವುದಿಲ್ಲ ಅಂತ ಆಯಿತು. ಇದೆಲ್ಲ ಬಂತು. ಅದನ್ನು ನಾವು ಸಾಕ್ಷ್ಯಗಳಂತ, ಎವಿಡೆನ್ಸ್ಗಳಂತ ಹೇಳ್ತೇವೆ, ವಿಟ್ನೆಸ್ಗಳಲ್ಲ, ಎವಿಡೆನ್ಸ್ಗಳು. ಇದು ಒಂದಕ್ಕೊಂದು ಪೂರಕ ಬರಲಿಲ್ಲ. ಮತ್ತೆ ನ್ಯಾಯಾಲಯಕ್ಕೆ ಒಬ್ಬ ಆರೋಪಿಗೆ ಶಿಕ್ಷೆ ವಿಧಿಸಬೇಕಂತಾದ್ರೆ 100% ಕನ್ಫರ್ಮ್ ಆಗಬೇಕು, 99% ಆಗೋದಿಲ್ಲ. ಆದ್ದರಿಂದ ಆ ಸಂಶಯದ ಲಾಭಗಳನ್ನು ಇಟ್ಟುಕೊಂಡು ಸಂಶಯದ ಲಾಭಗಳು ಆರೋಪಿಗೆ ಫೇವರ್ ಆಗಬೇಕು ಅಂತ ಅನ್ನೋ ಕಾರಣಕ್ಕಾಗಿ ಆರೋಪಿಯನ್ನು ಬಿಡುಗಡೆ ಖುಲಾಸೆಗೊಳಿಸಿ. ಅದು ಜೂನ್ 16ರಂದು ಆ ಜಡ್ಜ್ಮೆಂಟ್ ಬಂತು, 2023. ಅಷ್ಟೊತ್ತಿಗೆ ಪುನಃ ಇವರು ಹೋರಾಟಕ್ಕೆ ಶುರು. ಯಾಕಂದ್ರೆ ಇವರ ಉದ್ದೇಶ ಇದೇ ಇದ್ದದ್ದು, ಸಂತೋಷ್ ರಾವ್ರನ್ನು ಈ ಕೇಸಿನಿಂದ ನಾವು ಹೊರತಂದ್ರೆ ಮತ್ತೊಮ್ಮೆ ಹೋರಾಟ ಮಾಡಬಹುದು ಅಂತ. ಆ ಹೋರಾಟ ಎಲ್ಲವೂ ಧರ್ಮಸ್ಥಳದ ವಿರುದ್ಧವೇ ಆಗಿರ್ತದೆ, ಸಂತೋಷ್ ರಾವ್ರ ವಿರುದ್ಧ ಆಗುವುದಿಲ್ಲ. ಯಾಕಂದ್ರೆ ಸಂತೋಷ್ ರಾವ್ರನ್ನು ಬಿಡಿಸಲಿಕ್ಕೆ ಜಾಮೀನಲ್ಲಿ ಬಿಡಿಸಿದ್ದೇ ಇವರು, ವಕೀಲರನ್ನು ಮಾಡಿದ್ದೇ ಇವರು, ಸಾತನೂರಿನಿಂದ ಜಾಮೀನಿನ ವ್ಯಕ್ತಿಯನ್ನು ಒದಗಿಸಿದ್ದೇ ಇವರು, ಅವನಿಗೆ ದುಡ್ಡು ಕೊಟ್ಟದ್ದು ಇವರು.
ಇವರ ಸುತ್ತಮುತ್ತಲಿದ್ದ ಸಾಕ್ಷ್ಯಗಳನ್ನ ಕೊಟ್ಟಿರೋದು ಅವರೇ ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳದೇ ಇರೋದು. ಅದರಿಂದಾಗಿ ಎಲ್ಲ ಇದಕ್ಕೆ ಇವರೇ ಕಾರಣೀಭೂತರಾಗಿದ್ದರು. ಅದರಿಂದಾಗಿ ಇವರಿಗೆ ಮತ್ತೊಮ್ಮೆ ಆ ಹೋರಾಟ ಮಾಡೋದು, ಅದರಿಂದಾಗಿ ಅದು ಮತ್ತೊಮ್ಮೆ ಹೋರಾಟ ಪ್ರಾರಂಭ ಆಯಿತು.
ಇಂಥ ಒಂದು ನಿಗೂಢತೆ ಮತ್ತೊಂದು ಆರೋಪ ಇರುವ ಹೋರಾಟದಲ್ಲಿ ಈಗ ಸೌಜನ್ಯ ಹೋರಾಟದ ವಿರುದ್ಧವೇ ನೀವೊಂದು ವರದಿ ಮಾಡ್ತಿದ್ದಾರೆ ಅಂದ್ರೆ, ಬೋಳಂಗಡಿ ವರದಿ ಮಾಡ್ತಿದ್ದಾರೆ ಅಂದ್ರೆ, ಇದೊಂದು ಇಂಥದ್ದೊಂದು ಅಪಪ್ರಚಾರ ಒಂದು ನಿಮ್ಮ ಬಗ್ಗೆ ಒಂದು ಅಭಿಪ್ರಾಯ, ಭಿನ್ನ ಅಭಿಪ್ರಾಯ ಬರ್ತಾ ಇದೆ ಅಂದ್ರೆ.
ನೋಡಿ, 2012ರಲ್ಲಿ ಆ ಘಟನೆ ನಡೆದಾಗ ನಾನು ಆ ಪ್ರಕರಣದ ವರದಿ ಮಾಡಿದೆ. ಮತ್ತೆ ಅಲ್ಲಿಂದ ಇಲ್ಲಿ ತನಕ ಇಡೀ ಆ ಪ್ರಕರಣವನ್ನು ಅತ್ಯಂತ ನಿಕಟವಾಗಿ ವಾಚ್ ಮಾಡ್ತಾ ಬಂದಿದ್ದೆ. ನಾನು ಕೇವಲ ಸೌಜನ್ಯ ಒಂದು ಪ್ರಕರಣ ಅಂತಲ್ಲ, ಕಳೆದ 36 ವರ್ಷಗಳ ನನ್ನ ಈ ವೃತ್ತಿ ಜೀವನದಲ್ಲಿ ಸಾವಿರಾರು ಪ್ರಕರಣಗಳ ವರದಿ ಮಾಡಿದ್ದೇನೆ. ನಾನು ವರದಿ ಮಾಡಿದ ಆಧಾರದಲ್ಲಿಯೇ ಪೊಲೀಸರು ತನಿಖೆ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಿದ ನಿದರ್ಶನವೂ ಇದೆ. ಅನ್ಐಡೆಂಟಿಫೈಡ್ ಡೆಡ್ ಬಾಡಿಯನ್ನು ಐಡೆಂಟಿಫೈ ಮಾಡಿಸಿ ಅದರ ಆರೋಪಿಗಳನ್ನು ಹೇಳಿ ಆ ಪ್ರಕರಣ ಪತ್ತೆಯಾದದ್ದು ಇದೆ. ಇದೆಲ್ಲ ನಾನು ನನ್ನ ವೃತ್ತಿ ಬದುಕಿನಲ್ಲಿ ಮಾಡಿದಂಥ ಕೆಲವು ವರದಿಗಳು, ಅದರ ಪರಿಣಾಮಗಳು. ಅದೇ ರೀತಿ ಸೌಜನ್ಯ ಕೇಸನ್ನು ಮಾಡಿದ್ದೆ. ಸೌಜನ್ಯ ಕೇಸಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಿತ್ತು, ನ್ಯಾಯಾಲಯ ಸಂತೋಷ್ ರಾವನ್ನು ನಿರಪರಾಧಿ ಅಂತೇಳಿ ಬಿಡುಗಡೆಗೊಳಿಸಿರ್ಬೋದು, ಅದಕ್ಕೆ ಕೆಲವು ಕಾರಣಗಳಿರ್ಬೋದು. ಆದರೆ ಸೌಜನ್ಯಲನ್ನು ಬೇರೆಯವರು ರೇಪ್ ಮಾಡಿದ್ದಾರೆ, ಬೇರೆಯವರು ಕೊಂದಿದ್ದಾರೆ ಎನ್ನುವುದನ್ನು ನಾನು ನಂಬಲಿಕ್ಕೆ ಸಿದ್ಧ ಇಲ್ಲ. ಯಾಕೆ ಸಂತೋಷ್ ರಾವೇ ಮಾಡಿರೋದು ಅದು ಸ್ಪಷ್ಟ. ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಒಂದು ಪ್ರಕರಣದಲ್ಲಿ ಆರೋಪಿಯನ್ನು ಬಂಧಿಸಿದರೆ ಅವನಿಗೆ 100% ಕನ್ಫರ್ಮ್ ಆಗಬೇಕು, ಈತನೇ ಮಾಡಿದ್ದಾನೆ ಅಂತ. ಆತ ನಾನೇ ಮಾಡಿದೆ ಅಂತ ಒಪ್ಪಿಕೊಂಡ್ರು ಸಹ ಅವರು ಒಪ್ಪುವುದಿಲ್ಲ, ನಂಬುವುದಿಲ್ಲ. ಅದಕ್ಕೆ ಅವರಿಗೆ ಪೂರಕ ಸಾಕ್ಷ್ಯಗಳು ಸಿಗಬೇಕು, ಇವನೇ ಮಾಡಿದ್ದಾನೆ ಅಂತ. ಇಲ್ಲದ್ರೆ ಒಬ್ಬ ಕೃತ್ಯ ಮಾಡಿರ್ತಾನೆ, ಬೇರೆಯವರು ಬಂದು ಸ್ಟೇಷನ್ಗೆ ಸರೆಂಡರ್ ಆಗಿರೋದಿದೆ. ಬೇರೆಯವರು ಬಂದು ಸ್ಟೇಷನ್ಗೆ ಸರೆಂಡರ್ ಆಗಿ ಹೇಳಿಕೊಂಡು ಬಂದವನು ಅಂತ ಒಬ್ಬ ಬೆಂಗಳೂರಿನ ಡಾನ್ ಆಗಿದ್ದಂಥ MP Jayaraj murder ಕೇಸಲ್ಲಿ ಮರ್ಡರ್ ಮಾಡಿದವರೇ ಬೇರೆ, ಕೋರ್ಟಿಗೆ ನ್ಯಾಯ ಪೊಲೀಸ್ ಸ್ಟೇಷನ್ಗೆ ಬಂದು ಸರೆಂಡರ್ ಆದವರೇ ಬೇರೆ. ಆಯ್ತಾ? ಧಾರವಾಡ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಹತ್ಯೆ ಮಾಡಿದ ಸುಪಾರಿ ಕಿಲ್ಲರ್ಗಳೇ ಬೇರೆ, ಪೊಲೀಸ್ ಸ್ಟೇಷನ್ಗೆ ಸರೆಂಡರ್ ಆದವರೇ ಬೇರೆ.
ಈ ರೀತಿಯ ಘಟನೆಗಳು ನಡೆದಿದೆ, ಇಲ್ಲ ಅಂತ ಇಲ್ಲ. ಆದರೆ ಒಬ್ಬ ಪೊಲೀಸ್ ಅಧಿಕಾರಿ ಯಾವುದೇ ರೀತಿಯ ಒತ್ತಡ ಮತ್ತು ಪ್ರಲೋಭನೆ ಇಲ್ಲದೆ ನಿರಪರಾಧಿಯನ್ನು ಬಂಧಿಸಿ ಜೈಲಿಗೆ ಕಳಿಸಿದ ಉದಾಹರಣೆಗಳಿಲ್ಲ. ಒತ್ತಡ ಮತ್ತು ಪ್ರಲೋಭನೆ ಇಲ್ಲದೆ. ಚಿಕ್ಕಮಗಳೂರಿನ ಡಾಕ್ಟರ್ ಮಂಜುನಾಥ್ ಅವರ ಕೊಲೆ, ಹೆಂಡತಿಯ ಕೊಲೆ ಪ್ರಕರಣದಲ್ಲಿ ತನಿಖೆ ನಡೆಸಿದಂಥ COD ಪೊಲೀಸರು ಮಂಜುನಾಥನ್ನೇ ಆರೋಪಿ ಅಂತ ಹೇಳಿ ಜೈಲಿಗೆ ಕಳಿಸಿದ್ರು. ಮತ್ತೆ ಆ ಪ್ರಕರಣದಲ್ಲಿ ಬೇರೆ ಆರೋಪಿಗಳು ಸಿಕ್ಕಿದ್ರು, ಮಂಜುನಾಥ್ ಅವರು ರಿಲೀಸ್ ಆದರು. ಇಂಥ ಘಟನೆಗಳು ನಡೆದಿದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಕೆಲವೊಂದು ಸಂದರ್ಭದ ಒತ್ತಡಗಳಲ್ಲಿ ಅಂತ ಇದಾಗಿದೆ. ಆದರೆ ಸೌಜನ್ಯ ಪ್ರಕರಣದಲ್ಲಿ ಹಾಗೆ ಆಗಿಲ್ಲ. ಆ ಸಂದರ್ಭದಲ್ಲಿ ಸಾರ್ವಜನಿಕರ ಒತ್ತಡ ಇತ್ತು, ಹೌದು. ಪೊಲೀಸ್ ಸ್ಟೇಷನ್ ಎದುರಲ್ಲಿ ಗಲಾಟೆ ಆಗಿತ್ತು, ಹೌದು. ಆರೋಪಿಯನ್ನು ತೋರಿಸಬೇಕು ಅಂತ ಹೇಳಿದ್ದು ಹೌದು. ಸಾರ್ವಜನಿಕರ ಒತ್ತಡದಿಂದ ಪೊಲೀಸರು ಆರೋಪಿಯನ್ನು ತೋರಿಸಿದ್ರು. ಅದು ಅವರು ಮಾಡಿದ ಮೊದಲ ಇನ್ವೆಸ್ಟಿಗೇಷನ್ ತಪ್ಪು. ಯಾಕಂದರೆ ಆರೋಪಿಯನ್ನು ಅವರು ತೋರಿಸಿದ್ದೇ ತಪ್ಪು. ಇದೇ ತಪ್ಪನ್ನು ನೇಜರ್ ಹತ್ಯಾಕಾಂಡದಲ್ಲಿ ಪೊಲೀಸರು ಮಾಡಿದ್ದಾರೆ. ನಾನು ನೇಜರ್ ಹತ್ಯಾಕಾಂಡದಲ್ಲಿ ಪ್ರವೀಣ್ ಚೌಗುಲೆ ಏನಾದರೂ ಕೋರ್ಟಿಂದ ನಿರಪರಾಧಿ ಅಂತ ಬಿಡುಗಡೆ ಆದರೆ ಅದಕ್ಕೆ ಪೊಲೀಸರ ತನಿಖೆಯ ಲೋಪವೇ ಕಾರಣ ಆಗತ್ತೆ. ಇಲ್ಲಿ ಸಹ ಅಷ್ಟೇ, ಸೌಜನ್ಯ ಕೇಸಲ್ಲೂ ಸಹ ಸ್ಥಳೀಯರ ಒತ್ತಡದಿಂದ ಅವರ ಆರೋಪಿಯನ್ನು ತೋರಿಸಬೇಕಾಯಿತು. ಅಲ್ಲಿಗೆ ಆರೋಪಿಯ ಐಡೆಂಟಿಫಿಕೇಶನ್ ಪೆರೇಡಿನ ಅಂತಹ ಒಂದು ಪ್ರಮುಖ ಸಾಕ್ಷ್ಯ ಪೊಲೀಸರ ಕೈ ತಪ್ಪಿ ಹೋಯಿತು. ಇಲ್ಲ ಇದ್ರೆ ಪೊಲೀಸರು ಅದನ್ನು ಐಡೆಂಟಿಫಿಕೇಶನ್ ಪರೇಡ್ ಮಾಡಿಸ್ತಾ ಇದ್ರು. ಯಾಕಂತ ಹೇಳಿದ್ರೆ ಆ ಘಟನೆ ನಡೆದ ದಿನದಂದು ಸಂಜೆ ವೇಳೆಗೆ ಆ ಪ್ರದೇಶದಲ್ಲಿ ಸಂತೋಷ್ ರಾವ್ರನ್ನು ನೋಡಿದಂಥ ಸಾಕ್ಷಿ ಇತ್ತು. ಸಂತೋಷ್ ರಾವ್ ಮತ್ತು ಸೌಜನ್ಯ ಕೇವಲ 10 ಅಡಿ ದೂರದಲ್ಲಿ ನಿಂತುಕೊಂಡು ಇದ್ದದನ್ನು ನೋಡಿದ ಸಾಕ್ಷಿ ಇತ್ತು. ಅದನ್ನು ಐಡೆಂಟಿಫಿಕೇಶನ್ ಪರೇಡ್ ಮಾಡಿಸಬಹುದಿತ್ತು. ಈ ಪ್ರಕರಣದಲ್ಲಿ ಸೌಜನ್ಯ ಮಾವ ವಿಠಲಗೌಡರ ಹೋಟೆಲಿಗೆ ಸಂತೋಷ್ ರಾವ್ ತಿಂಡಿಗೆ ಬರ್ತಾ ಇದ್ದದ್ದು, ಎರಡೆರಡು ಪ್ಲೇಟ್ ತಿಂಡಿ ತಿಂತಿದ್ದ. ಅದನ್ನು ವಿಠಲ್ ಗೌಡನ ಐಡೆಂಟಿಫಿಕೇಶನ್ ಪರೇಡ್ ಮಾಡಿಸಬಹುದಿತ್ತು, ಪಕ್ಕದ ಅಂಗಡಿಯವರನ್ನು ಮಾಡಿಸಬಹುದಿತ್ತು. ಯಾಕಂದ್ರೆ ಘಟನೆ ನಡೆದ ದಿನದಂದು ಆತ ಆ ಪ್ರದೇಶದಲ್ಲಿ ಇದ್ದ ಎನ್ನುವುದನ್ನು ಸಾಕ್ಷ್ಯಾಧಾರಗಳಿಂದ ಅವರು ಪ್ರೂವ್ ಮಾಡ್ಬೋದಿತ್ತು. ಅವನು ಕೃತ್ಯ ನಡೆಸಿದ್ದನ್ನು ನೋಡಿದವರು ಯಾರಿಲ್ಲ. ಆದರೆ ಕೃತ್ಯ ಆಗುವ ಸಂದರ್ಭಕ್ಕಿಂತ ಮೊದಲು ಅಲ್ಲಿ ಇದ್ದ ಎನ್ನುವುದಕ್ಕೆ ಸಾಕ್ಷ್ಯವನ್ನು ಕ್ರಿಯೇಟ್ ಮಾಡ್ಬೋದಿತ್ತು.
ಸಾಕ್ಷ್ಯಗಳು ಸಿಗ್ತಾ ಇತ್ತು. ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕಾಗಿ ಅದರಲ್ಲಿ ಐಡೆಂಟಿಫಿಕೇಶನ್ ಪರೇಡ್ ಮಾಡಲಿಲ್ಲ. ಯಾಕಂತ ಹೇಳಿದರೆ ಅವರನ್ನು ಅಷ್ಟು ಸಾವಿರ ಮಂದಿ ಪೊಲೀಸ್ ಸ್ಟೇಷನ್ನಲ್ಲಿ ನೋಡಿದ್ದಾಗಿದೆ, ಅವರ ಎದುರು ಇವರನ್ನು ತಂದು ನಿಲ್ಲಿಸಿ ಆಗಿದೆ, ಅದರ ಫೋಟೋ ವಿಡಿಯೋ ಎಲ್ಲವೂ ವೈರಲ್ ಆಗಿತ್ತು. ಅದರಿಂದಾಗಿ ಆ ಸಾಕ್ಷ್ಯವನ್ನು ಅವರು ಗಮನಿಸಲಿಲ್ಲ. ಮಾಡಿದರೂ ಅದು ನ್ಯಾಯಾಲಯದಲ್ಲಿ ನಿಲ್ಲುವುದಿಲ್ಲ ಅಂತ ಗೊತ್ತಿತ್ತು. ಒಂದು ವೇಳೆ ಮಾಡಿದರೆ ಅದು ನ್ಯಾಯಾಲಯದಲ್ಲಿ ಊರ್ಜಿತ ಆಗೋದಿಲ್ಲ. ಯಾಕಂದರೆ ಅದನ್ನ ಪರ ವಕೀಲರು ಆವತ್ತಿನ ಪೇಪರ್ ಕಟ್ಟಿಂಗ್ಸು, ಆವತ್ತಿನ ಫೋಟೋಗ್ರಾಫ್ಸು, ಆವತ್ತಿನ ವಿಡಿಯೋ ರೆಕಾರ್ಡಿಂಗ್ ಇದನ್ನೆಲ್ಲ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಇದ್ರು. ಅದರಿಂದಾಗಿ ಆ ಎವಿಡೆನ್ಸ್ ಹೋಗ್ತಾ ಇತ್ತು. ಅದು ಗೊತ್ತಿಲ್ಲ, ಅದಕ್ಕಾಗಿ ಅವರು ಮಾಡಲಿಲ್ಲ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.